Hi, welcome back to my channel. ಇವತ್ತು ವಿಚಾರ ಬಂದು ಮೊಟ್ಟೆ. ಹೌದು ಫ್ರೆಂಡ್ಸ್, ಮೊಟ್ಟೆಯಲ್ಲಿ ಪೌಷ್ಟಿಕ ದಟ್ಟವಾದ ಆಹಾರಗಳಲ್ಲಿ ಒಂದಾಗಿದ್ದು, ಒಂದು ಬೇಯಿಸಿದ ಮೊಟ್ಟೆಯಲ್ಲಿ ಎಪ್ಪತ್ತೆಂಟು ಗ್ರಾಂ ಕ್ಯಾಲೋರಿಗಳು ಮತ್ತು ಆರು ಗ್ರಾಂ ಪ್ರೋಟೀನ್ಗಳು ಮತ್ತು ಐದು ಗ್ರಾಂ ಕೊಬ್ಬು ಇರುತ್ತದೆ. ದಿನನಿತ್ಯ ಒಂದು ಮೊಟ್ಟೆ ತಿನ್ನೋದ್ರಿಂದ ಏನೆಲ್ಲ ಪ್ರಯೋಜನ ಆಗುತ್ತದೆ ನೋಡೋಣ ಬನ್ನಿ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಕೊನೆ ಗಂಟ ಸ್ಕಿಪ್ ಮಾಡದೆ ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮೊದಲನೆಯಾಗಿ ತೃಪ್ತಿಯಾಗಿ ಹೊಟ್ಟೆ ತುಂಬುತ್ತದೆ. ಮೊಟ್ಟೆಗಳು ಪೌಷ್ಟಿಕಾಂಶದ ಶಕ್ತಿ ಕೇಂದ್ರವಾಗಿದ್ದು, ವಿಶೇಷವಾಗಿ ಹಳದಿ ಲೋಳೆಯಲ್ಲಿ ವಿಟಮಿನ್ ಬಿ ಹನ್ನೆರಡು ಗ್ರಾಂ ಮತ್ತು ಡಿ ಮತ್ತು ಕೋಲಿನ್ ಹೇರಳವಾಗಿದ್ದು, ಅಲ್ಲದೆ ಅವುಗಳಲ್ಲಿ ಪ್ರೋಟೀನ್, ಆರೋಗ್ಯಕರದ ಕೊಬ್ಬಿನ ಅಂಶವು ಹೊಟ್ಟೆಯನ್ನು ತೃಪ್ತಿಯಾಗಿಡಿಸುತ್ತದೆ. ಎರಡನೇ ಅಂಶ, ಕೂದಲು ಮತ್ತು ಚರ್ಮಕ್ಕೆ ಉತ್ತಮ. ಮೊಟ್ಟೆಯಲ್ಲಿ ವಿಟಮಿನ್ ಬಿ ಇರುವುದರಿಂದ ಆರೋಗ್ಯಕರ ಚರ್ಮ ಮತ್ತು ಕೂದಲನ್ನು ಕಾಪಾಡಿಕೊಳ್ಳಲು ಸಹಾಯಕವಾಗಿರುತ್ತದೆ. ಮೂರನೇ ಅಂಶ, ಹೃದಯಕ್ಕೆ ಉತ್ತಮ. ವಿಶೇಷವಾಗಿ ಕಡಿಮೆ ಕೊಬ್ಬಿನ ಹಾಗೂ ಸಸ್ಯ ಆಧಾರಿತ ಪ್ರೋಟೀನ್ಗಳೊಂದಿಗೆ ಸಮತೋಲಿತ ಆಹಾರದಲ್ಲಿ ಮೊಟ್ಟೆಯನ್ನು ಸೇರಿಸಿದಾಗ ಹೃದಯದ ಆರೋಗ್ಯಕ್ಕೆ ಪ್ರಯೋಜನವಾಗಬಹುದು. ಇನ್ನು ಮೊಟ್ಟೆಯ ನಾಲ್ಕನೇ ಅಂಶ ಎಂದರೆ ಮೆದುಳಿನ ಕಾರ್ಯಗಳು. ಮೊಟ್ಟೆಗಳ ಕೋ ಮೊಟ್ಟೆಗಳಲ್ಲಿ ಕೋಲಿನ್ಗಳು ಸಮೃದ್ಧವಾಗಿದ್ದು ನರ ಬೆಳವಣಿಗೆಗಳನ್ನು ಬೆಂಬಲಿಸುತ್ತದೆ ಮತ್ತು ಮನಸ್ಥಿತಿ, ಸ್ನಾಯು ನಿಯಂತ್ರಣ, ಒಟ್ಟಾರೆ ನರಮಂಡಲದ ಕಾರ್ಯಕ್ಕೆ ಸಾಕಷ್ಟು ಕೋಲಿನ್ಗಳನ್ನು ಒದಗಿಸುತ್ತದೆ. ದಿನಕ್ಕೆ ಒಂದು ಮೊಟ್ಟೆ ತಿನ್ನೋದ್ರಿಂದ ದೃಷ್ಟಿಯನ್ನು ಸುಧಾರಿಸಬಹುದು. ಮೊಟ್ಟೆಯ ಹಳದಿ ಭಾಗವು ಲೂಟಿನ್ ಎನ್ನುವ ಅಂಶವನ್ನು ಹೊಂದಿದ್ದು, ವಯಸ್ಸಿಗೆ ಸಂಬಂಧಿಸಿದ ಮ್ಯಾಕ್ಯುಲರ್ ಎಂಬ ಅಪಾಯವನ್ನು ಕಡಿಮೆ ಮಾಡುತ್ತದೆ ಮತ್ತು ತಡೆಗಟ್ಟುತ್ತದೆ. ಆರನೆಯ ಉಪಯೋಗ, ಮೂಳೆಗಳನ್ನು ಬಲಪಡಿಸುತ್ತದೆ. ಮೊಟ್ಟೆಗಳು ವಿಟಮಿನ್ ಡಿ ಅಂಶವಾಗಿದ್ದು ಕ್ಯಾಲ್ಸಿಯಂ ಹೀರಿಕೊಳ್ಳುವಿಕೆಯನ್ನು ಉತ್ತೇಜಿಸುತ್ತದೆ ಮತ್ತು ಸರಿಯಾದ ಕ್ಯಾಲ್ಸಿಯಂ ಮತ್ತು ರಂಜಕ ಮಟ್ಟವನ್ನು ಕಾಪಾಡಿಕೊಳ್ಳಲು ಸಹ ಸಹಾಯಕವಾಗಿದೆ. ಆರೋಗ್ಯಕರ ಮೂಳೆಗಳ ಬೆಳವಣಿಗೆಯನ್ನು ಬೆಂಬಲಿಸುತ್ತದೆ. ಮೊಟ್ಟೆಯ ಏಳನೇ ಅಂಶ, ಉತ್ತಮವಾದ ಕೊಲೆಸ್ಟ್ರಾಲ್ ಹೆಚ್ಚಳ. ಪ್ರತಿದಿನ ಒಂದು ಮೊಟ್ಟೆ ತಿನ್ನುವುದರಿಂದ ಎಚ್ ಡಿ ಎಲ್ ಕೊಲೆಸ್ಟ್ರಾಲ್ ಮಟ್ಟವು ಹೆಚ್ಚಾಗಬಹುದು ಎಂದು ಕೆಲವು ಅಧ್ಯಯನಗಳಲ್ಲಿ ತಿಳಿಸಲಾಗಿದೆ. ನೆಕ್ಸ್ಟು ಪಾಯಿಂಟು, ಇಮ್ಯುನಿಟಿ ಸುಧಾರಣೆ. ಒಂದು ಮೊಟ್ಟೆಯನ್ನು ತಿನ್ನುವುದರಿಂದ ಮೊಟ್ಟೆಯಲ್ಲಿ ಆರೋಗ್ಯಕರ ರೋಗ ನಿರೋಧಕ ಶಕ್ತಿ ಹೊಂದಿದ್ದು ಮತ್ತು ಜೀವಸತ್ವ ಖನಿಜಗಳನ್ನು ಹೊಂದಿರುವುದರಿಂದ ನಮಗೆ ಇಮ್ಯುನಿಟಿ ಪವರ್ನ ಜಾಸ್ತಿ ಮಾಡುತ್ತೆ. ನೋಡಿದ್ರಿ ಅಲ್ವಾ ಫ್ರೆಂಡ್ಸ್, ದಿನಕ್ಕೆ ಒಂದು ಬೇಯಿಸಿದ ಮೊಟ್ಟೆ ತಿನ್ನೋದ್ರಿಂದ ಏನೆಲ್ಲ ಉಪಯೋಗಗಳಾಗುತ್ತೆ ಮತ್ತು ಎಷ್ಟೆಲ್ಲ ನಮಗೆ ಹೆಲ್ತಿಯಾಗಿ ಇರೋ ಇರೋ ಥರ ಮಾಡುತ್ತೆ ಅಂತ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದರೆ ಸೂಪರ್ ಅಂತ ಕಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಆಗಿ. ನೆಕ್ಸ್ಟು ತೂಕ ಇಳಿಕೆಗೆ ಡ್ರೈ ಫ್ರೂಟ್ಸು ಎಷ್ಟು ತಿನ್ನಬೇಕು, ಎಷ್ಟು ಪ್ರಯೋಜನಕಾರಿಯಾಗಿದೆ ಅಂತ ಈ ವಿಡಿಯೋ ಮಾಡ್ತೀನಿ. Watching the next video friends.